Agni, forever on fire.
ಹೆಚ್ಚು ಕಡಿಮೆ siddaramaiah ಅವರ 40 ವರ್ಷಗಳ ರಾಜಕೀಯ ಜೀವನ, ನಿಷ್ಕಳಂಕ ರಾಜಕೀಯ ಜೀವನ siddaramaiah ಅವರದ್ದು. ಅದೇ ಒಂದು ಧಾಟಿಯಲ್ಲಿ, ಧಾವಂತದಲ್ಲಿ siddaramaiah ಕೂಡ ಸಾಕ್ತಾ ಇದ್ರು. ಆದರೆ ಇದೀಗ siddaramaiah ನವರ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ತೀರ್ಪು ಬಂದುಬಿಟ್ಟಿದೆ ಅಂತ ನಾವು ಹೇಳ್ತಾ ಇಲ್ಲ, ತಪ್ಪೆಸಗ್ಬಿಟ್ಟಿದ್ದಾರೆ ಅಂತ ಕೂಡ ನಾವು ಮಾತಾಡ್ತಾ ಇಲ್ಲ ಇಲ್ಲಿ. ಆದರೆ ಒಂಥರ ಈ ರೋಡಲ್ಲಿ ಹೈವೇನಲ್ಲಿ ಹೋಗಬೇಕಾದ್ರೆ ಸ್ಪೀಡ್ ಬ್ರೇಕರ್ ಅಂತ ಹಾಕಿರ್ತಾರೆ, ರೋಡ್ ಹಂಪ್ ಅಂತಾರಲ್ಲ, ಆ ಥರ ಆಯ್ತಾ siddaramaiah ಅವರ ರಾಜಕೀಯ ಜೀವನ ಅಂತ ಪ್ರಶ್ನೆ ಇದೆ ಇಲ್ಲಿ. ಮೊಟ್ಟ ಮೊದಲ ಬಾರಿಗೆ siddaramaiah ನವರು ಈ ಒಂದು ಅಧಿಕಾರದಲ್ಲಿದ್ದಾಗ ಒಂದು ಪ್ರಾಸಿಕ್ಯೂಷನನ್ನು ಫೇಸ್ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ನ ಏಕಸದಸ್ಯ ಪೀಠ ಹೇಳಿದೆ. ಮೊಟ್ಟ ಮೊದಲ ಬಾರಿಗೆ ಒಂದು ಕಡೆ ದೇವರಾಜ ಅರಸು ಅವರ ಹಾದಿಯಲ್ಲಿ ಸಾಕ್ತಾ ಇದ್ದಂಥ ನಾಯಕ cm siddaramaiah ಅವರು, ದೇವರಾಜ ಅರಸು ನಂತರದಲ್ಲಿ ಸಾಕ್ತಾ ಇದ್ದಂಥ ನಾಯಕ, 5 ವರ್ಷಗಳ ಅವಧಿಗೆ ನಾನೊಬ್ಬನೇ ಕಂಪ್ಲೀಟ್ ಮಾಡಿರೋದು ಅಂತ ಕೂಡ ಹೇಳ್ಕೊಳ್ತಾ ಇದ್ರು siddaramaiah ನವರು. ಆದರೆ ಇಂಥ siddaramaiah ನವರಿಗೆ ಮುಡಾದ ಒಳಸುಳಿ ಇತ್ತಲ್ಲ, ಮುಡಾದ ಒಳಸುಳಿ ಅವ್ರನ್ನ ಇದೀಗ ಒಳಗಡೆ ಸೆಳ್ಕೊಳ್ತಾ ಇದೆ. ಅಂಡರ್ ಕರೆಂಟ್ ಅಂತಾರೆ. ಕೆಲವು ಕಡೆ ನೀರಿನ ಮೇಲೆ ಏನೂ ಗೊತ್ತಾಗೋದೇ ಇಲ್ಲ. ಕೆಲವರು ಹೇಳ್ತಾರೆ ಹಳ್ಳಿ ಕಡೆ, ಏ ಒಳಗಡೆ ಸುಳಿ ಇರ್ತದೆ ಕಣೋ, ಆ ಕಡೆ ಎಲ್ಲ ಈಜಕ್ಕೆ ಹೋಗಬೇಡಿ ಅಂತ. ಸೊ ಹಾಗೇನೆ ಮುಡಾವನ್ನು siddaramaiah ನವರು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರಾ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಮನೆಯವ್ರೇನೋ ಮಾಡ್ಕೊಳ್ತಾ ಇದ್ದಾರೆ, ಮನೆಯವ್ರದ್ದೇನೋ ವಿಚಾರ ಇದೆ, ಅದೇನೋ ಅವರ ಸಹೋದರನ ಕಡೆಯಿಂದ ಪತ್ನಿಗೆ ಬಂದಿರೋದು, ಅದಕ್ಕೆ ಅವರು ಮುಡಾ ಏನು ನಿಯಮವನ್ನು ಹಾಕಿದ್ಯೋ ಆ ನಿಯಮದ ಪ್ರಕಾರ ನಿವೇಶನ ಪಡ್ಕೊಳ್ತಾ ಇದ್ದಾರೆ, ಏನು ಮಹಾ ಅಂತ ಬಿಟ್ಟಿದ್ದಿರಬಹುದು. ಆದರೆ ಇದನ್ನು ಹೇಗೆ ಇಲ್ಲಿ siddaramaiah ನವ್ರಿಗೆ ಸುತ್ತಕೊಳ್ತು ಅಂತ ಹೇಳಿದ್ರೆ, ಯಾರಿಗೋ ಬೀಸಿದ ಹಗ್ಗ, ಎಲ್ಲೋ ಹೋಗಿ ಬೀಳಬೇಕಾಗಿದ್ದಂಥ ಹಗ್ಗ ಅದು ಸುತ್ತಿ ಬಳಸಿ ಸುತ್ತಿ ಬಳಸಿ siddaramaiah ನವ್ರ ಕೊರಳಿಗೆ ಬಂತು. ಆ ಬರುವ ಮೂಲಕವಾಗಿ ಇಲ್ಲೇನೋ ತಪ್ಪಾಗ್ಬಿಟ್ಟಿದೆ ಅಂತ ಇಲ್ಲಿ ಯಾರೂ ಹೇಳ್ತಾ ಇಲ್ಲ, ಪ್ರಾಸಿಕ್ಯೂಷನ್ ನೀವು ಫೇಸ್ ಮಾಡಿ ಅಂತ ಕೋರ್ಟ್ ಹೇಳ್ತು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಅದರಲ್ಲಿ ನಮಗೇನು ಲೋಪದೋಷಗಳು ಕಾಣಿಸ್ತಾ ಇಲ್ಲ, ಏನು ತಪ್ಪಿದೆ ಅದರಲ್ಲಿ, ಪ್ರಾಸಿಕ್ಯೂಷನ್ ಫೇಸ್ ಮಾಡಿ ಅಂದರೆ ವಿಚಾರಣೆಯನ್ನು ಫೇಸ್ ಮಾಡಿ, ತಪ್ಪು ಸರಿ ನಿಮ್ಮ ಪಾತ್ರ ಇತ್ತೋ ಇಲ್ವೋ ಅದು ಆಮೇಲೆ ಗೊತ್ತಾಗುತ್ತೆ, ಬಟ್ ನೀವು ವಿಚಾರಣೆ ಫೇಸ್ ಮಾಡಬೇಕಲ್ಲ ಅಂತ. ಒಂದು ಕಡೆ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಇದೇ ಥರ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಡಲಿಲ್ಲ, ಗಣಿ ಹಗರಣಗಳಿಗೆ ಸಂಬಂಧಪಟ್ಟಂತೆ ಅವರು ಮಾತನಾಡಲಿಲ್ಲ, ನಿರಾಣಿ ಅವರ ವಿಚಾರದಲ್ಲಿ ಮಾತನಾಡಲಿಲ್ಲ, ಜೊಲ್ಲೆ ಅವರ ವಿಚಾರದಲ್ಲಿ ಮಾತನಾಡಲಿಲ್ಲ. ಆದರೆ siddaramaiah ಅವರ ವಿಚಾರದಲ್ಲಿ ಈ ಥರ ಹಾಕಿರೋದು ರಾಜಕೀಯ ಪ್ರೇರಿತ ಅಂತ ಅನೇಕ ಪಕ್ಷಗಳು ಮಾತನಾಡಿದ್ವು, ಅನೇಕ ನಾಯಕರು ಮಾತಾಡಿದ್ರು. ಆದರೆ ಇದೀಗ ಒಂದು ಕಡೆ siddaramaiah ನವರು ಸಲ್ಲಿಸಿದಂಥ ರಿಟ್ ಅರ್ಜಿ ಕೂಡ ವಜಾ ಆಗುತ್ತೆ. ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಮುಖ್ಯಮಂತ್ರಿಗಳಿಗೆ ಸೋಲಾಗುತ್ತೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಇದೆ ಅಂತ ಹೇಳಿ ಹೈಕೋರ್ಟ್ ಎತ್ತಿ ಹಿಡಿಯುತ್ತೆ ಸಿಎಂ ವಿರುದ್ಧ. ಹಾಗಾಗಿ ಮುಡಾದ ತನಿಖೆಗೆ ಹೈಕೋರ್ಟ್ ಅಸ್ತು, ಗೋ ಅಹೆಡ್, ಗ್ರೀನ್ ಸಿಗ್ನಲ್ ಕೊಡ್ತು.
ಇವತ್ತು ಸಿದ್ದರಾಮಯ್ಯನವರು ಒಂದು ಕಾರ್ಯಕ್ರಮವನ್ನು ಅರ್ಧಕ್ಕೆ ಮೊಟಕು ಮಾಡಿ ಹೋದ್ರಲ್ಲ, ಈ ತರಹ ನಾವು ಯಾವತ್ತೂ ಸಿದ್ದರಾಮಯ್ಯ ಅವ್ರನ್ನ ನೋಡಿರಲಿಲ್ಲ ಯಾವತ್ತೂ ಕೂಡ. ಯಾಕಂದರೆ ಇವತ್ತೊಂದು ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಸಿಗುವಂತಹ ವಿಷಯ ಅವರ ಕಿವಿಗೆ ಬೀಳುವ ಸಮಯಕ್ಕೋ ಅಥವಾ ಬೀಳುವ ಕೆಲ ಸೆಕೆಂಡ್ಗಳ ಕೆಲ ನಿಮಿಷಗಳ ಮುಂಚೆನೋ ಸಿದ್ದರಾಮಯ್ಯನವರು ಆ ಕಾರ್ಯಕ್ರಮದಿಂದ ಆಚೆ ಹೊರಟರು. ಇದೇ ರೀಸನ್ನ we don't know, ನಮಗೆ ಗೊತ್ತಿಲ್ಲ. ಆದರೆ ಕಾಕತಾಳೀಯವಾಗಿ ಆ ಕಡೆ ಅಲ್ಲಿ ನಿರ್ಧಾರ ಬರೋದಕ್ಕೂ ಈ ಕಡೆ ಸಿದ್ದರಾಮಯ್ಯನವರು ಅರ್ಧಕ್ಕೆ ಕಾರ್ಯಕ್ರಮವನ್ನು ಮೊಟಕು ಮಾಡೋದಕ್ಕೂ ಅವರ ಕಾವೇರಿ ನಿವಾಸಕ್ಕೆ ವಾಪಸ್ಸಾಗುವುದಕ್ಕೂ ವಕೀಲರೊಂದಿಗೆ ಚರ್ಚೆ ಮಾಡುವುದಕ್ಕೂ ಒಂದೇ ಆಯಿತು. ಗ್ರೀನ್ ಸಿಗ್ನಲ್ ಹೈಕೋರ್ಟ್ ಕೊಟ್ಬಿಟ್ಟಿದೆ ಒಂದು ಕಡೆ, ತೀರ್ಪಿನಲ್ಲಿ ಒಂದು ಕಡೆ ಚೆಕ್ ಮಾಡಿಕೊಂಡ್ರೆ ಹಲವು ಅಂಶಗಳನ್ನು ಜಸ್ಟಿಸ್ ನಾಗಪ್ರಸನ್ನ ಅವರು ಉಲ್ಲೇಖವನ್ನು ಮಾಡ್ತಾರೆ. ಸಿಎಂ ವಿರುದ್ಧ ಈ ಥರದೊಂದು ಆರೋಪ ಬಂದಾಗ, ದೂರುಗಳು ಬಂದಾಗ ತನಿಖೆಗೆ ಅನುಮತಿ ಕೊಡುವುದು ಕಡ್ಡಾಯ ಒಂದು ಆರೋಪ ಮಾಡ್ತಾರೆ. ಕೆಲವೊಂದಷ್ಟು ಅಂಶಗಳನ್ನ ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ಮೇಲೆ ಅನುಮತಿ ಕೊಡಬೇಕು. ಅದಕ್ಕೆ ಗಂಭೀರ ಆರೋಪ ಬಂದಾಗ ಕೊಟ್ಟರೆ ತಪ್ಪು. ಸೆಕ್ಷನ್ 17A ಇದರ ಅಡಿಯಲ್ಲಿ ಅನುಮತಿಯನ್ನು ಕೇಳಿರೋದೇ ಸರಿಯಾಗಿದೆ. ಅಂಡರ್ ಸೆಕ್ಷನ್ 17A ಏನು ಪರ್ಮಿಷನ್ ಕೊಡಿ ಅಂತ ಕೇಳಿದ್ರಲ್ಲ, ಇದರಲ್ಲಿ ಏನು ನನಗೆ ತಪ್ಪು ಕಾಣಿಸಿಲ್ಲ. ದೂರುದಾರರು ದೂರು ಸಲ್ಲಿಸಿದ ಬಳಿಕ ಅನುಮತಿ ಕೇಳ್ಕೊಂಡಿದ್ದಾರೆ ಅವರು. ಗವರ್ನರ್ ಆದೇಶ ನೀಡುವಲ್ಲಿ ರಾಜ್ಯಪಾಲರು ನಿರ್ಧಾರ ಕೊಡ್ತಾರೆ ಅಂತ ಹೇಳಿದ್ರೆ ಏನು ಲೋಪದೋಷ ಇಲ್ಲಪ್ಪ ಅದರಲ್ಲಿ. ಸದ್ಯ ಅಧೀನ ನ್ಯಾಯಾಲಯ ತೀರ್ಪನ್ನು ಘೋಷಣೆ ಮಾಡಬಹುದು. ಅಧೀನ ನ್ಯಾಯಾಲಯದಲ್ಲೆಲ್ಲ ಹೋಗಿತ್ತಲ್ಲ ಇದು. ಅಧೀನ ನ್ಯಾಯಾಲಯಕ್ಕೆ ಹೋಗಿದ್ದಾಗ ಸಿದ್ದರಾಮಯ್ಯನವ್ರು ಏನು ಮಾಡಿಬಿಡ್ತಾರೆ, ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ಗೆ ಹೋಗ್ತಾ ಹೋಗ್ತಾನೆ, ನೋಡ್ರಪ್ಪ ನಾನು ಹೈಕೋರ್ಟ್ ಇದ್ದೀನಿ, ನಾನು ಹೈಕೋರ್ಟ್ ಹೇಳುವವರೆಗೂ ಅಧೀನ ನ್ಯಾಯಾಲಯಗಳು ಯಾವುವೂ ಕೂಡ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರಕ್ಕೆ ಬರುವಂತಿಲ್ಲ, ವೈಟ್ ಫಾರ್ my order ಅಂತೇಳಿ ಹೈಕೋರ್ಟ್ ಹೇಳಿಬಿಟ್ಟಿತ್ತು. ಹಾಗಾಗಿ ಎಲ್ಲವೂ ಕೂಡ ಸ್ಟೇಟಸ್ ಕೋ, ಯಥಾಸ್ಥಿತಿಲಿ ಇರ್ತಾವೆ. ಅವಾಗ ಅದರ ವಿಚಾರಣೆನೋ, ಸಮನ್ಸ್ ಕೊಡೋದು, ನೋಟಿಸ್ ಕೊಡೋದು, ನೀನು ಬಾರಪ್ಪ ವಿಚಾರಣೆ ಮಾಡಬೇಕು ಅಂತ ಕರೆಯೋದು, ಇದ್ಯಾವುದೂ ಮಾಡೋಕ್ಕೆ ಬರಲ್ಲ. ಕಾರಣ, ಅಧೀನ ನ್ಯಾಯಾಲಯಕ್ಕಿಂತ ಮೇಲಿನ ನ್ಯಾಯಾಲಯದಲ್ಲಿ, karnataka ದ ಉಚ್ಚ ನ್ಯಾಯಾಲಯದಲ್ಲಿ ಈ ಒಂದು ಅರ್ಜಿ ವಿಚಾರಣೆ ಇತ್ತು ಅಂತ. ಹಾಗಾಗಿ ಈಗ ಹೈಕೋರ್ಟ್ ಹೇಳಿದೆ, ಅಧೀನ ನ್ಯಾಯಾಲಯದಲ್ಲಿ ಇದೆಲ್ಲ ನಡೀತಿದೆಯಲ್ಲಪ್ಪ, ನೀವೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಬ್ಸರ್ವೇಷನ್, ನಿಮ್ಮ ಜಡ್ಜ್ಮೆಂಟ್ ಏನಿರುತ್ತೋ ಅದನ್ನು ನೀವು ಘೋಷಣೆ ಮಾಡಬಹುದು ಅಂತ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಆದೇಶವನ್ನು ಕೊಟ್ಟಿದ್ದಾರೆ. ನಾಗಪ್ರಸನ್ನ ಅವರು ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿರ್ತಾರೆ. ಮೇಲ್ನೋಟಕ್ಕೆ ಸಿಎಂ ವಿರುದ್ಧದ ತನಿಖೆ ನಮಗೆ ಅಗತ್ಯ ಅಂತ ಅನ್ನಿಸ್ತಾ ಇದೆ. ರಾಜ್ಯಪಾಲರೇನು ಆದೇಶವನ್ನು ಮಾಡಿದ್ದಾರಲ್ಲ, ಯಾವುದೇ ಒಂದು ತಪ್ಪು ಕೂಡ ಗವರ್ನರ್ ಆದೇಶದಲ್ಲಿ ಇಲ್ಲ. ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಲಾಭ ಆಗಿದೆ, ಇದರಿಂದ ಅವರಿಗೆ ಪ್ರಾಫಿಟ್ ಆಗಿದೆ. ಈ ಜಮೀನಿನ ವಿಚಾರದಲ್ಲಿ ಒಂದು ಸಿಎಂ ಕುಟುಂಬ ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ ಅವರು. They have gained some money, they have gained the profit. ಹೀಗಾಗಿ ತನಿಖೆ ಅಗತ್ಯ ಇರುತ್ತೆ. ರಾಜ್ಯಪಾಲರು ತಮ್ಮೆಲ್ಲ ವಿವೇಚನೆಯನ್ನು ಬಳಸಿಕೊಂಡೇ ಈ ಆದೇಶ ನೀಡಿದ್ದಾರೆಯೇ ವಿನಃ ಇಲ್ಲಿ ದುರುದ್ದೇಶ ನಮಗೆ ಕಾಣಿಸ್ತಾ ಇಲ್ಲ. ತಮ್ಮ ವಿವೇಚನೆ ಬಳಸುವಲ್ಲಿ ರಾಜ್ಯಪಾಲರು ತಪ್ಪೆಸಗಿಲ್ಲ ಅಥವಾ ಲೋಪ ಮಾಡಿಲ್ಲ.
ರಾಜ್ಯಪಾಲರು ತರಾತುರಿಯಲ್ಲಿಯೂ ಕೂಡ ನಿರ್ಣಯ ತೆಗೆದುಕೊಂಡಿಲ್ಲ. ಅದೇನೋ ಅವ್ರಲ್ಲಿ ನೋಡಿ ದೂರು ಬಂದ್ಬಿಡ್ತು, ಬಂದ ತಕ್ಷಣ 24 ಗಂಟೆಲಿ ಹಾಗೆ ಮಾಡಿಬಿಟ್ರು, 48 ಗಂಟೆಲಿ ಹೀಗೆ ಮಾಡಿಬಿಟ್ರು, ಪ್ರೈಮಾ ಫೇಸಿ ಮಾಡಬೇಕಾಗಿತ್ತು ಅವರು, ಅವರೊಂದು ಮೇಲ್ನೋಟದ ತನಿಖೆನಾದರೂ ಮಾಡಿಸ್ಬೇಕಾಗಿತ್ತು, ಒಂದು ತನಿಖಾ ಏಜೆನ್ಸಿ ಕೊಡಬೇಕಾಗಿತ್ತು ಇದನ್ನು, ಅಲ್ಲಿಂದ ಏನಾದರೂ ಅವರಿಗೆ ನಿಜವಾಗ್ಲೂ ಆ ಥರದ ಅಂಶಗಳಿದ್ದಾಗ ಆಮೇಲೆ ಪ್ರಾಸಿಕ್ಯೂಷನ್ ಕೊಡಬೇಕಾಗಿತ್ತು ಅಂಥೇಳಿ ಮುಖ್ಯಮಂತ್ರಿಗಳ ಕಡೆಯಿಂದ ಒಂದು ವಾದ ಇತ್ತು. ಏನು ರೀ ಬಂದ ತಕ್ಷಣ ಅವ್ರು ದೂರು ಬಂದ ತಕ್ಷಣ ಅವ್ರು ಕೊಟ್ಬಿಟ್ರು ಅಂಥೇಳಿ. ಆದರೆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ, ರಾಜ್ಯಪಾಲರು ಯಾವುದೇ ಅರ್ಜೆನ್ಸಿಗೆ ಬಿದ್ದು ತರಾತುರಿಯಲ್ಲಿ ನಿರ್ಣಯಕ್ಕೆ ಬಂದಿಲ್ಲ, ದೂರುದಾರರ ಮನವಿಯನ್ನು ಆಧರಿಸಿಕೊಂಡೇ ಕಂಪ್ಲೇನೆಂಟ್ಸ್ ಇದ್ರಪ್ಪ, Abraham ಅವರಿದ್ದರು, ಪ್ರದೀಪ್ ಅಂತ ಇದ್ದರು, ಸ್ನೇಹಮಯಿ ಕೃಷ್ಣ ಅಂತ ಇದ್ದರು, ಈ ದೂರುದಾರರಿದ್ರಲ್ಲ, ಅವರ ಮನವಿಗಳನ್ನು ಕೇಳಿಕೊಂಡೇ ರಾಜ್ಯಪಾಲರ ಆದೇಶವನ್ನು ಮಾಡಿದ್ದಾರೆ. ತನಿಖೆ ಆದೇಶದ ಕಾರಣಗಳನ್ನು ದಾಖಲೆಗಳಲ್ಲಿ ಉಲ್ಲೇಖ ಮಾಡಿದ್ದು ತಪ್ಪಲ್ಲ. ತನಿಖೆಗೆ ಏನು ಕಾರಣಕ್ಕೆ ಆದೇಶ ಮಾಡ್ತಾ ಇದ್ದೀವಿ ಅಂಥೇಳಿ ಆನ್ ರೆಕಾರ್ಡ್ಸ್ ಅವರು ಮೆನ್ಷನ್ ಮಾಡ್ತಾರಲ್ಲ, ಉಲ್ಲೇಖ ಮಾಡ್ತಾರಲ್ಲ, ಯಾವ ತಪ್ಪು ಇಲ್ಲ ಅದರಲ್ಲಿ. ಕೆಲ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವಂತ ನಿರ್ಧಾರಕ್ಕೆ ಬರಬಹುದು, ಸಾಮಾನ್ಯ ಸಂದರ್ಭಗಳಲ್ಲಿ ಸಂಪುಟದ ನಿರ್ಣಯ ಒಪ್ಪುವುದು ರಾಜ್ಯಪಾಲರ ಕರ್ತವ್ಯ. ನೋಡ್ರಪ್ಪ, ಇಲ್ಲಿ ಮುಖ್ಯಮಂತ್ರಿಗಳ ವಿಚಾರದಲ್ಲೇ ಒಂದು ತನಿಖೆ ಆಗಬೇಕು, ಪ್ರಾಸಿಕ್ಯೂಷನ್ ಆಗಬೇಕು ಅಂಥೇಳಿ ಒಂದು ಕಂಪ್ಲೇಂಟ್ ಬಂದಾಗ ಆ ಒಂದು ವಿಚಾರ ಇಟ್ಕೊಂಡು ನೀವು ಕ್ಯಾಬಿನೆಟ್ ನಿರ್ಣಯವನ್ನು ಕಾಯ್ಕೊಂಡು ರಾಜ್ಯಪಾಲರು ತೀರ್ಮಾನ ಮಾಡಬೇಕಾಗಿಲ್ಲ. Cabinet headed by whom? Cabinet is always headed by CM. ಒಂದು ಸ್ಟೇಟ್ನ CM ಇರ್ತಾರೆ, ಆಯಿತು CM ಬದಲಿಗೆ ನಾನು DCM ಕೊಟ್ಬಿಟ್ಟಿದ್ದೀನಿ ಇವತ್ತು ಅಂಥೇಳಿ ಒಂದು ನಿರ್ಧಾರವನ್ನು ನೀವು ಮಾಡಿ ಈ ನಿರ್ಣಯವನ್ನೇ ರಾಜ್ಯಪಾಲರು ಒಪ್ಪಬೇಕು ಅಂತ ನೀವು ಕೇಳ್ಕೊಂಡಿದ್ದೀರಲ್ಲ, ಬಟ್ is wrong. ಅದು ಸಾಮಾನ್ಯ ಸಂದರ್ಭದಲ್ಲಿ ಓಕೆ, ಯಾವುದೋ ಯೋಜನೆಗಳು, ಸರ್ಕಾರದ ಏನೋ ಒಂದಷ್ಟು ಕಾರ್ಯಕ್ರಮಗಳು, ನಿರ್ಣಯಗಳು, ಅದರಲ್ಲಿ ಓಕೆ. ಒಂದು ಪ್ರಾಸಿಕ್ಯೂಷನ್ ಅಂತ ವಿಚಾರ ಬಂದಾಗ ರಾಜ್ಯವನ್ನು ನಡೆಸ್ತಾ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಒಂದು ಆ ಥರ ದೂರು ಬಂದಾಗ ಅಂಥ ಸಂದರ್ಭಗಳಲ್ಲೂ ಕೂಡ ಮುಖ್ಯಮಂತ್ರಿಯದ್ದೇ ನೇತೃತ್ವ ಇರಬಹುದಾದ ಒಂದು ಕ್ಯಾಬಿನೆಟ್ನ ನಿರ್ಣಯವನ್ನು ಕಾದುಕೊಂಡು ಅದರ ಆದೇಶದ ಪ್ರಕಾರವೇ ರಾಜ್ಯಪಾಲರು ನಡೆಯಬೇಕು ಅಂತ ಏನೂ ಇಲ್ಲ. ಸಾಮಾನ್ಯ ಸಂದರ್ಭಗಳಿಗೆ ಇದು ಓಕೆ. BNSS section 218 ಇದರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ನೋಡಿ, ಇಲ್ಲೆಲ್ಲ ಕೇಳ್ತಾರಲ್ಲ BNSS section 218 ಅಂತ ಹೇಳಿ, ಅದರ ಅಡಿಯಲ್ಲಿ ಇಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ ಅವರು. ಸೆಕ್ಷನ್ 17A ಇದರ ಅಡಿಯಲ್ಲಿ ತನಿಖೆ ನಡೆಸೋದಕ್ಕೆ ಮಾತ್ರ ರಾಜ್ಯಪಾಲರು ಆದೇಶವನ್ನು ಹೊರಡಿಸಿದ್ದಾರೆ. ಅವರ ನಿರ್ಧಾರ ನಿರ್ಣಯ ಸರಿಯಾಗಿದೆ. ಇನ್ನೂ ಒಂದು ತೀರ್ಪನ್ನು ಕೂಡ ಇವತ್ತು ಒಂದು ಕಡೆ ಬರೆಯಲಾಗಿದೆ. ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಅವರು ಬರೆದಿದ್ದಾರೆ. ಅಲ್ಲಿ ಇನ್ನೊಂದು ಕಡೆ ಚೆಕ್ ಮಾಡೋಣ ನಾವು. ಆಯ್ತಪ್ಪ, ಹೈಕೋರ್ಟ್ ತೀರ್ಪು ಬಂತು, ಏನು ಮುಂದೆ, what next? ಜನಪ್ರತಿನಿಧಿಗಳ ಕೋರ್ಟ್ ಯೂಶ್ವಲ್ ಆಗಿ ಯಾವುದೇ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟಂತೆ.